ಕನ್ನಡಿ ಮುಂದೆ ನಿಂತು ರೆಡಿಯಾಗಿ ತಲೆ ಬಾಚುತ್ತಿದ್ದ ಆರ್ಯ ಬೆಂಗಳೂರಿನಿಂದ ಅಡ್ಮಿಷನ್ ಎಲ್ಲ ಮುಗಿಸಿ ಬಂದವ ಸ್ನೇಹನ ಮೀಟ್ ಮಾಡಲು ಹೋಗುತ್ತಿದ್ದ. ತಲೆ ಬಾಚುತ್ತಾ ಜೊಂಪೆ ಜೊಂಪೆ ಕೂದಲನ್ನು ಪದೇ ಪದೇ ಸರಿ ಮಾಡುತ್ತಾ ನಿಂತವನಿಗೆ ತನ್ನ ತಲೆಯನ್ನು ಯಾವಾಗಲೂ ಅವಳ ಕೈಗಳಿಂದ ಹರಡಿ ಕೆಡಿಸುತ್ತಿದ್ದ ಭಕ್ತಿಯ ನೆನಪು ಆಗಿತ್ತು. ತನ್ನ ಕೂದಲು ತಂಟೆಗೆ ಬರಬೇಡ ಅಂತ ಹೀಗೆ ಜೋರು ಮಾಡುತ್ತಿದ್ದ ಆರ್ಯನಿಗೆ, ನೀನು ಮಾತ್ರ ನನ್ನ ಜಡೆ ಎಳಿಬಹುದು, ನಾನು ನಿನ್ನ ಕೂದಲು ಮುಟ್ಟಬಾರದು ಅಲ್ವಾ ಅಂದವಳೆ ಸುಮ್ಮನೆ ಇದ್ದಂತೆ ಮಾಡಿ ಅವನ ಹೇರ್ ಸ್ಟೈಲನ್ನು ಪೂರ್ತಿ ಕೆಡಿಸಿ ಅವನ ಕೈಗೆ ಸಿಗದೆ ಓಡಿ ಹೋಗುತ್ತಿದ್ದ ಭಕ್ತಿಯ ನೆನಪು ಅವನನ್ನು ಮಂಕಾಗಿಸಿತು. ಸುಮ್ಮನೆ ಮಂಚದ ಮೇಲೆ ಬಂದು ಕುಳಿತವನೇ ಅವಳನ್ನು ನೆನಪಿಸಿಕೊಳ್ಳುತ್ತಾ, ಮಿಸ್ you ಅಮ್ಮು, ನೀನ ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಕಣೆ, ಸಾರಿ ಅಂತ ಹೇಳಿಕೊಂಡಿದ್ದ. ಅಷ್ಟರಲ್ಲಿ ಬಂದ ಸ್ನೇಹ ಕರೆಯನ್ನು ಸ್ವೀಕರಿಸಿ ಬರ್ತಾ ಇದ್ದೀನಿ ಅಂದವನೇ ಅವಳನ್ನು ಭೇಟಿ ಮಾಡಲು ನಡೆದ. ಮೂವಿ ಶಾಪಿಂಗ್ ಅಂತ ತಿರುಗಿದವರೇ ಐಷಾರಾಮಿ ಹೋಟೆಲ್ ಒಂದರಲ್ಲಿ ಸ್ಪೆಷಲ್ ಟೇಬಲ್ ರಿಸರ್ವ್ ಮಾಡಿಕೊಂಡು ಅಕ್ಕಪಕ್ಕ ಕುಳಿತಿದ್ದರು ಆರ್ಯ ಹಾಗೂ ಸ್ನೇಹ. ಅವನು ಓದಲು ಬೇರೆ ಕಡೆ ಹೋಗುತ್ತಿದ್ದಾನೆ ಎಂದು ತಿಳಿದವಳೆ ಬೇಸರದ ಮುಖ ಮಾಡಿ ಕುಳಿತಿದ್ದಳು. ಅವಳಿಗೆ ಇವನು ದೂರ ಹೋದರೆ ಸಿಗುತ್ತಿರುವ ಆದಾಯ ಕಡಿಮೆ ಆಗುತ್ತೆ ಎಂಬುವುದೇ ಬೇಜಾರಿನ ವಿಷಯ. ಅದಕ್ಕೂ ಹೆಚ್ಚಾಗಿ ಅವನಿಗೆ ಅಲ್ಲಿ ಬೇರೆಯಾದರೂ ಹುಡುಗಿಯರು ಸಿಕ್ಕರೆ ಎಂಬ ಭಯ ಅವಳಿಗೆ. ಇವನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ. ಕಾರಣ ಇಷ್ಟೇ, ಅವನ ಮೇಲಿನ ಪ್ರೀತಿಯಲ್ಲ, ಬದಲಿಗೆ ಇವನ ಶ್ರೀಮಂತಿಕೆ. ಅವನು ಚಿನ್ನದ ಮೊಟ್ಟೆ ಇಡುವ ಕೋಳಿಯಂತೆ ಕಂಡಿದ್ದ. ಅವನ ಜೊತೆಗೆ ಇದ್ದರೆ ಅವಳ ರಾಯಲ್ ಲೈಫ್ ಲೀಡ್ ಮಾಡಬೇಕೆಂಬ ಆಸೆ ಈಡೇರುತ್ತದೆ ಎಂದು ಅವಳಿಗೆ ತಿಳಿದಿತ್ತು. ಅವನಿಗಾಗಿ ಯಾರನ್ನು ಬೇಕಾದರೂ ಬಿಡಲು ರೆಡಿ ಇದ್ದವಳು ಇಂದು ಅವನು ಬೆಂಗಳೂರಿಗೆ ಹೋದರೆ ತನ್ನೆಲ್ಲ ಖರ್ಚು ವೆಚ್ಚದ ದಾರಿ ಮುಚ್ಚುವುದೆಂಬುದೇ ಅವಳಿಗೆ ಕಾಡುತ್ತಿದ್ದ ಭಯ. ನೀನು ಹೋಗಲೇಬೇಕಾ ಎಂದು ಇನ್ನೊಮ್ಮೆ ಕೇಳಿದಾಗ ಇವಳು ನನ್ನ ಅದೆಷ್ಟು ಇಷ್ಟಪಡುತ್ತಿದ್ದಾಳೆ, ಈ ಥರ ಕೇಳ್ತಿರೋದು ಇದು ಎಷ್ಟನೇ ಸಲನೋ, ಪಾಪ ನಾನು ಹೋದ್ಮೇಲೆ ತುಂಬ ಮಿಸ್ ಮಾಡಿಕೊಳ್ಳುತ್ತಾಳೆ ಅಂತ ಅಂದುಕೊಂಡವ ಜಸ್ಟ್ ಟೂ ಇಯರ್ ಅಷ್ಟೇ ಚಿನ್ನಿ, ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡಿಕೊಳ್ಳುತ್ತೀಯ, ಡೈಲಿ ಫೋನ್ನಲ್ಲಿ ಮಾತಾಡ್ತೀವಿ ಅಲ್ವಾ ಅಂದಾಗ ಅವಳು ನಿನ್ನ ನೋಡಬೇಕು ಅಂದರೆ ಏನು ಮಾಡೋದು, ನೀನು ಬಿಟ್ಟು ಇರೋಕೆ ಆಗಲ್ಲ ಅಂದು ಅವನ ಮನಸ್ಸು ಕೆಡಿಸುವಂತೆ ಹೇಳಿದಾಗ ನನಗೂ ನಿನ್ನ ಬಿಟ್ಟು ಇರೋಕೆ ಆಗಲ್ಲ ಸ್ನೇಹ, ನೀನು ಅಂದರೆ ತುಂಬ ಇಷ್ಟ ಅಂದವನೇ ಅವಳಿಗೆ ಒಂದು ಹೊಸ ಫೋನ್ ಕೊಡಿಸಿದರೆ ವಿಡಿಯೋ ಕಾಲ್ ಮಾಡಬಹುದು ಎಂದುಕೊಂಡವ ಅವಳಿಗೆ ಗೊತ್ತಿಲ್ಲದೆ ಸರ್ಪ್ರೈಸ್ ಕೊಡೋಣ ಎಂದುಕೊಂಡು ಅವಳಿಗೆ ಇಷ್ಟವಾದ ತಿಂಡಿ ಐಸ್ ಕ್ರೀಮ್ ಎಲ್ಲ ಕೊಡಿಸಿ ಅವಳನ್ನು ಮನೆಗೆ ಬಿಟ್ಟು ಬಂದವನೇ ಅವನ ಅಪ್ಪನ ಬಳಿ ನನ್ನ ಕಾಲೇಜ್ ಫ್ರೆಂಡ್ಸ್ ಒಬ್ಬ ಒಬ್ಬರಿಗೇನೋ ಪ್ರಾಬ್ಲಮ್ ಅಂತ ಸ್ವಲ್ಪ ಅಮೌಂಟ್ ಬೇಕಿತ್ತು ಅಂತ ಸುಳ್ಳು ಹೇಳಿ ಹತ್ತು ಸಾವಿರ ಪಡೆದವನೇ ಅವಳಿಗೆ ಹೊಸ ಫೋನ್ ಗಿಫ್ಟ್ ಮಾಡಿದ. ಅದನ್ನು ನೋಡಿದವಳಿಗೆ ನಿಜವಾಗಿಯೂ ನಾನು ಲಕ್ಕಿ ಅನಿಸಿತು. ಖುಷಿಯಲ್ಲಿ ಅವನನ್ನು ತಬ್ಬಿ ಕೆನ್ನೆಗೆ ಮುತ್ತು ಕೊಟ್ಟಿದ್ದಳು. ಇವಾಗ ಇನ್ನ ಅವನನ್ನು ಮದುವೆ ಆದರೆ ಅದ್ದೂರಿ ಲೈಫ್ ನಂದು ಆಗುತ್ತೆ ಅಂತ ಕನಸು ಕಂಡಿದ್ದಳು. ಇತ್ತ ಕಡೆ ತನ್ನ ಅಪ್ಪ ಬಳಸದೆ ಇಟ್ಟಿದ್ದ ಹಳೆಯ ಫೋನನ್ನು ಸರಿ ಮಾಡಿಸಿದವನೇ ಅದನ್ನು ತೆಗೆದುಕೊಂಡು ಭಕ್ತಿಗೆ ಕೊಡಲು ಅವಳ ಮನೆಗೆ ಬಂದಿದ್ದ ಮೋಹಿತ್. ಅದನ್ನು ಅವಳಿಗೆ ಕೊಟ್ಟು ಹೊಸದು ಕೊಡಿಸೋಣ ಅಂದುಕೊಂಡೆ, ಬಟ್ ಅಷ್ಟೊಂದು ದುಡ್ಡು ಇರಲಿಲ್ಲ.
ಸೊ ಇದೇ ತಂದಿದ್ದೀನಿ, ಬೇಜಾರಾಗಬೇಡ್ವೆ ಅಂದಾಗ ಇಲ್ಲ ಕಣೋ, ಆದರೂ ಇದೆಲ್ಲ ಬೇಡವಾಗಿತ್ತು ಅಂದಳು. ಹೊರಗಡೆ ಕೆಲಸಕ್ಕೆ ಹೋಗೋಳು, ನಿನಗೆ ಇದರ ಅವಶ್ಯಕತೆ ಇದೆ ಇಟ್ಕೋ ಅಂದವನೇ ಅದಕ್ಕೆ ಅವಳ ಸಿಮ್ ಹಾಕಿ ಕೊಟ್ಟಾಗ ಅವಳಿಗೆ ಮನಸ್ಸು ತುಂಬಿ ಬಂದಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡವಳೆ, ನಿಮ್ಮಂಥ ಸ್ನೇಹಿತರು ನನಗೆ ಸಿಕ್ಕಿದ್ದು ನಿಜವಾಗಲೂ ನನ್ನ ಪುಣ್ಯ ಅಂತ ಹೇಳಿದಾಗ ಸೇಮ್ ನಂದು ಅದೇ ಡೈಲಾಗ್ ಅಂದವನೇ ಅವಳ ತಲೆ ಸವರಿದ. ನಿಂಗೆ ಏನು ಹೆಲ್ಪ್ ಬೇಕಿದ್ದರೂ ನಾವು ಇದ್ದೀವಿ ಆಯ್ತಾ, ಜಾಸ್ತಿ ಯೋಚಿಸಬೇಡ ಅಂದವನೇ ವಾಪಸ್ ಮನೆಗೆ ನಡೆದಿದ್ದ. ಅವನು ಹೋದ ಮೇಲೆ I am so lucky ಅಂದುಕೊಂಡವಳು ಆಫೀಸಿನಲ್ಲಿ ಎಲ್ಲರದು ಒಂದೇ ಮಾತು. ಕೆಲಸಕ್ಕೆ ಬಂದು ಇಷ್ಟು ದಿನ ಆದರೂ ಒಂದು ದಿನಾಲೂ ಮಿಸ್ ಮಾಡಿದ ಆರ್ಯ ಇವತ್ತು ಆಫೀಸ್ಗೆ ಬಂದಿಲ್ಲ ಎಂದು ಎಲ್ಲರ ಬಾಯಲ್ಲೂ ಅದೇ ಮಾತು. ಅವಳಿಗೂ ಅದೇ ಯೋಚನೆ ತಲೆ ಹೊಕ್ಕಿತು. ಬಾಯಿ ಬಿಟ್ಟು ಯಾರಲ್ಲಿಯೂ ಮಾತನಾಡಲಿಲ್ಲ. ಮಧ್ಯಾಹ್ನದ ಸಮಯ ಭಕ್ತಿ ಹತ್ತಿರ ಬಂದಿದ್ದ ಪೂಜಾ ಸರಿಯಾಕೆ ರಜೆ ಹಾಕಿರಬಹುದು ಅಂತ ಯೋಚಿಸುತ್ತಾ ಹೇಳಿದವಳಿಗೆ, ಅವರಿಗೆ ಏನೋ ಕೆಲಸ ಇರಬಹುದು, ಅದಕ್ಕೆ ಬಂದಿಲ್ಲ ಅನಿಸುತ್ತೆ, ನೀನು ಯಾಕೆ ಅಷ್ಟು ಬೇಜಾರಾಗಿದ್ದೀಯಾ ಅಂದಾಗ, ಯಾಕಂದರೆ ಅವರನ್ನು ಒಂದು ದಿನ ನೋಡಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನ ಇರಲ್ಲ ಕಣೆ, ಆ ಮನುಷ್ಯ ನನಗೆ ಅಷ್ಟು ಇಷ್ಟ ಆಗಿದ್ದಾರೆ ಅಂದಾಗ ಭಕ್ತಿಗೆ ಮೈಯೆಲ್ಲ ಹುರಿದು ಹೋಗಿತ್ತು. ಅವರೇನಾದರೂ ಒಪ್ಪಿದ್ರೆ ನಾನಂತೂ ಅವರನ್ನು ಈಗಲೇ ಮದುವೆ ಆಗೋಕೆ ರೆಡಿ, ಮದುವೆ ಇಲ್ಲ ಅಂದರೂ ಅಟ್ಲೀಸ್ಟ್ ಅವರ ಜೊತೆ ಡೇ ಆ್ಯಂಡ್ ನೈಟ್ ಇರೋಕೆ ರೆಡಿ ಅಂತ ಕಣ್ಣು ಹೊಡೆದು ಹೇಳಿದಾಗ ಇವಳಿಗೆ ಹೊಟ್ಟೆ ಒಳಗೆ ಬೆಂಕಿ ಬಿದ್ದಂಗೆ ಆಗಿತ್ತು. ಏ ಬಾಯಿ ಮುಚ್ತೀಯ ಸಾಕು, ಏನೇನು ಮಾತಾಡಬೇಡ ಅಂತ ರೇಗಿದ್ದಳು ಭಕ್ತಿ. ನೀನು ಯಾಕೆ ಆ ಥರ ರಿಯಾಕ್ಟ್ ಆಗ್ತೀಯಾ ಅಂತ ಪೂಜಾ ಅಂದಾಗ ಸ್ವಲ್ಪ ತಡವರಿಸಿದ ಭಕ್ತಿ, ಅದು ಅವರಿಗೆ ಮದುವೆ ಆಗಿದ್ರೆ ಏನೇ ಮಾಡ್ತೀಯಾ ಅಂದಳು ಅವಳ ಕೈಯಿಂದ ಪಾರಾಗಲು. ಹಲೋ, ಅದೆಲ್ಲ ನಾನು ತಿಳ್ಕೊಂಡಿಲ್ಲ ಅಂತ ಅಂದುಕೊಂಡಿದ್ದೀಯಾ? ಅವರಿಗೆ ಮದುವೆ ಆಗಿಲ್ಲ, ಲವ್ವರ್ ಇಲ್ಲ ಅಂತ ತಿಳ್ಕೊಂಡೆ ಅವರ ಕಡೆಗೆ ಮನಸ್ಸು ಮಾಡಿರೋದು ಅಂದಾಗ ಭಕ್ತಿಗೆ ಎರಡು ಬೀಸುವಷ್ಟು ಕೋಪ ಬರುತ್ತಿತ್ತು. ಅವಳ ಮನಸ್ಸಲ್ಲಿ ಇವಳಿಗೆ ಎಷ್ಟು ಕೊಬ್ಬು, ನನ್ನ ಹುಡುಗನ ಬಗ್ಗೆ ಯೋಚಿಸುತ್ತಾಳೆ ಅಂತ ಅಂದುಕೊಂಡವಳೆ ಪೂಜಾ ಬಳಿ ಮತ್ತೇನು ಮಾತನಾಡದೆ ಕೆಲಸ ಮುಂದುವರಿಸಿದಳು. ರಾತ್ರಿ ಊಟ ಮಾಡುತ್ತಿದ್ದ ಆರ್ಯನಿಗೆ, ನಾಳೆ ಹೋಗೋದು ನೆನಪು ಇದೆ ತಾನೆ, ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ದೀಯಾ ಅಂದಾಗ, ಇಲ್ಲ ಅಮ್ಮ ಇವಾಗ ಮಾಡ್ತೀನಿ ಅಂದಿದ್ದ. ಅಂತೂ ನಿನ್ನ ಹಠ ಸಾಧಿಸ್ಬಿಟ್ಟೆ ಅಲ್ವಾ, ಏನೇನು ಬೇಕೋ ಎಲ್ಲ ಎತ್ತಿಟ್ಕೋ, ಮರೆತು ಬಿಡಬೇಡ ಅಂದವರೇ ಹುಷಾರಾಗಿರು ಆರ್ಯ, ಕೆಟ್ಟ ಕೆಲಸ ಕೆಟ್ಟವರ ಸಹವಾಸ ಎಲ್ಲ ಮಾಡಬೇಡ ಅಂದಾಗ ಸರಿ ಅಮ್ಮ ಅಂದವನೇ ಊಟ ಮುಗಿಸಿ ರೂಮ್ಗೆ ಬಂದು ವಾರ್ಡ್ರೋಬ್ನಿಂದ ಬ್ಯಾಗಿಗೆ ಒಂದೊಂದೇ ಬಟ್ಟೆ ಇಡುತ್ತಿದ್ದಾಗ ಬಟ್ಟೆ ಸಂದಿಯಿಂದ ಅವನ ಕಾಲ ಬಳಿ ಬಂದು ಬಿದ್ದ ಒಂದು ಬಾಕ್ಸನ್ನು ಕೈಗೆ ತೆಗೆದುಕೊಂಡು ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಭಕ್ತಿ ಬರ್ತಡೆಗೆ ಎಂದು ತಂದಿದ್ದ ಕಾಲು ಗೆಜ್ಜೆ ಇದ್ದವು. ಆ ದಿನ ನೆನೆದವನಿಗೆ ಅವತ್ತು ನಾನು ಇದನ್ನು ಅವಳಿಗೆ ಕೊಡೋಕೆ ಆಗಲಿಲ್ಲ, ಕೊಡೋದು ಇರಲಿ ವಿಶ್ ಕೂಡ ಮಾಡಲಿಲ್ಲ, ಅದೆಷ್ಟು ಬೇಜಾರು ಮಾಡಿಕೊಂಡಳು, ಅದು ಸಾಲದೆಂಬಂತೆ ಬೈದಿದ್ದು ಬೇರೆ ಅಂದುಕೊಂಡವನೇ, ಛೆ ನಾನು ತುಂಬ ಕೆಟ್ಟವನು ಭಕ್ತಿ, ನಿಂಗೆ ತುಂಬ ನೋವು ಕೊಟ್ಟು ಬಿಟ್ಟೆ ಅಂತ ಸ್ವಗತ ಹೇಳಿಕೊಂಡವನೇ ಅಲ್ಲೇ ಇದ್ದ ಅವಳು ಇವನ ಬರ್ತಡೆಗೆ ಕೊಡಿಸಿದ ಬ್ಲೂ ಕಲರ್ ಶರ್ಟ್ ಎದೆ ಮೇಲೆ ಇಟ್ಟುಕೊಂಡವನೇ ಕಣ್ಣು ಮುಚ್ಚಿದ್ದ. ಮತ್ತೆ ಬೇರೆ ಯಾವ ವಸ್ತುಗಳನ್ನು ಇಟ್ಟುಕೊಳ್ಳದೆ ಮಲಗಿದ್ದವನು ಕಣ್ಣಿಂದ ಎರಡು ಹನಿ ಬಿಂದುಗಳು ಕೆಳಗೆ ಜಾರಿ ಬಂದಿದ್ದವು. ಮರುದಿನ ಬೆಳಿಗ್ಗೆ ಆರ್ಯ ಎದ್ದವನೇ ಬೇಗ ರೆಡಿಯಾಗಿ ಅರ್ಧಕ್ಕೆ ಬಿಟ್ಟಿದ್ದ ತನ್ನ ಪ್ಯಾಕಿಂಗ್ ಮುಗಿಸಿದವನೇ ತಿಂಡಿ ತಿಂದು ಅಣ್ಣನ ಜೊತೆ ಹೋಗಲು ರೆಡಿಯಾಗಿ ನಿಂತಿದ್ದ.
ಅವನ ಮನೆಗೆ ಬಂದ ಅವನ ಗೆಳೆಯರು ಅವನಿಗೆ ವಿಶ್ ಮಾಡಿದರು. ಭವ್ಯ ಅವನಿಗೆ ಕುಂಕುಮ ಪ್ರಸಾದ ಕೊಟ್ಟಾಗ, ನೀನು ಯಾವಾಗ ಹೋಗಿದ್ದೆ ದೇವಸ್ಥಾನಕ್ಕೆ, ಯಾವ ದೇವರ ಪ್ರಸಾದ ಅಂತ ಕೇಳಿದವನಿಗೆ ಗಣೇಶನ ಪ್ರಸಾದ ಅಂದಾಗ ಅವನಿಗೆ ಅರ್ಥವಾಗಿತ್ತು, ಇದು ಭಕ್ತಿ ಕೊಟ್ಟು ಕಳುಹಿಸಿರೋ ಪ್ರಸಾದ ಅಂತ. ಬಾಯ್ ಹೇಳುತ್ತಾ ಕಾರ್ ಹತ್ತಲು ಹೊರಟವನೇ ತಿರುಗಿ ಎಲ್ಲರಿಗೂ ಕೈ ಬೀಸಿ ಬಾಯ್ ಹೇಳಿದಾಗ ಅವನ ಸ್ನೇಹಿತರು ಅವನ ಬೇಸರದ ಮುಖವನ್ನು ನೋಡಿ, ನಾವು ನಿನ್ನ ಜೊತೆ ಬಂದು ಅಭಿ ಅಣ್ಣನ ಜೊತೆ ವಾಪಸ್ ಬರ್ತೀವಿ ಅಂತ ಕಾರ್ ಹತ್ತಿದರು. ಎಲ್ಲರೂ ಖುಷಿಯಿಂದ ಮಾಯಾನಗರಿ ಕಡೆ ಪಯಣ ಬೆಳೆಸಿದರು. ಅಲ್ಲಿ ಒಂಟಿತನ ಎಂಬ ರಾಕ್ಷಸನನ್ನು ಎದುರಿಸಬೇಕಾಗುತ್ತದೆ ಎಂಬ ಅರಿವಿಲ್ಲದೆ ಬರುತ್ತಿದ್ದನು ಆರ್ಯ. ಬೆಳಿಗ್ಗೆ ಬೇಗ ಎದ್ದವಳೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಆರ್ಯ ಹೆಸರಿನಲ್ಲಿ ಪೂಜೆ ಮಾಡಿಸಿ ಪ್ರಸಾದವನ್ನು ಭವ್ಯ ಕೈಯಲ್ಲಿ ಕಳುಹಿಸಿದ ಭಕ್ತಿ ಆಫೀಸಿಗೆ ಬಂದವಳ ಕಣ್ಣು ಕರ್ಣನಿಗಾಗಿ ಹುಡುಕಾಡಿದವು. ಅಂದು ಅವನು ಬರದೇ ಇದ್ದಿದ್ದು ಅವಳಿಗೆ ಬೇಸರ ಆಗಿತ್ತು. ಮಧ್ಯಾಹ್ನದವರೆಗೂ ಕಾಲ ಕಳೆದವಳು ಕರ್ಣ ಬರದಿದ್ದಕ್ಕೆ ಅರುಣ್ ಸರ್ ಹತ್ತಿರ ಕಾರಣ ಕೇಳಲು ನಡೆದಳು. ಅವಳು ಬಂದಿದ್ದು ನೋಡಿ, ಏನಮ್ಮ ಭಕ್ತಿ ಇಲ್ಲಿ ಬಂದಿದ್ದೀಯಾ, ಏನು ಹೇಳೋದು ಹೇಗೆ ಹೇಳೋದು ಗೊತ್ತಿಲ್ಲದೆ ಸುಮ್ಮನೆ ಇದ್ದವಳು ಅದು ಸರ್ ರಜೆ ಬೇಕಿತ್ತು ಅಂತ ಬಾಯಿಗೆ ಬಂದ ಸುಳ್ಳು ಹೇಳಿದಳು. ಹೌದಾ, ಯಾಕೆ ಅಂತ ಕೇಳಿದಾಗ, ಅದು ಎಲ್ಲಿಗೋ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು, ಮ್ಯಾನೇಜರ್ ಹತ್ತಿರ ಕೇಳಬೇಕಿತ್ತು, ಆದರೆ ಅವರು ಬಂದಿಲ್ಲ ಎಂದಳು. ಹ್ಞೂ, ಅವರು ಬಂದಿಲ್ಲ, ಅವರನ್ನು ಕೇಳದೆ ನಿನಗೆ ರಜೆ ಸಿಗಲ್ಲ ಅಂದಾಗ ಹೌದು ಸರ್ ಅಂತ ಹೇಳಿದಳು. ಮುಖ ಇಳೆಬಿಟ್ಟು ನಿಂತವಳನ್ನು ನೋಡಿ, ಸರಿ ಒಂದು ಕೆಲಸ ಮಾಡು, ಅವರ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ ಕೇಳು ಅಂದಾಗ ಸರಿ ಅಂದಳು. ನಂಬರ್ ತೆಗೆದುಕೊಂಡು ಬಂದವಳೆ ಹೊರಗೆ ಬಂದು ಕಾಲ್ ಮಾಡಿದಾಗ ಪಿಕ್ ಮಾಡಲಿಲ್ಲ. ಎರಡು ಬಾರಿ ಮಾಡಿದರೂ ರಿಸೀವ್ ಮಾಡಲಿಲ್ಲ. ಏನೋ ಬ್ಯುಸಿ ಇರಬೇಕು ಅಂದವಳೆ ಸುಮ್ಮನಾಗಿ ಕೆಲಸ ಮುಂದುವರಿಸಿದಳು. ಇದ್ದಕ್ಕಿದ್ದಂತೆ ಚಳಿ ಜ್ವರ ಬಂದು ಮಲಗಿದ್ದನು ಕರ್ಣ. ಡಾಕ್ಟರ್ ಬಂದು ನೋಡಿ ಹೋಗಿದ್ದರು. ಜ್ವರ ಕಡಿಮೆ ಆಗಿತ್ತು. ಸ್ವಲ್ಪ ಸುಸ್ತು ಇದ್ದ ಕಾರಣ ಅವನನ್ನು ಆಫೀಸಿಗೆ ಅವನ ತಾಯಿ ಲಲಿತಾ ಅವರು ಕಳಿಸಿರಲಿಲ್ಲ. ಮಧ್ಯಾಹ್ನ ಸಮಯ ಊಟ ಮಾಡಿ ಟ್ಯಾಬ್ಲೆಟ್ ತಗೊಂಡು ಮಲಗಿದ್ದವನಿಗೆ ಭಕ್ತಿ ಫೋನ್ ಕಾಲ್ ಬಂದಿದ್ದು ತಿಳಿಯಲಿಲ್ಲ. ಸಂಜೆ ಕಾಲ್ ಮಾಡಿದ ಅರುಣ್ ಬರದಿದ್ದಕ್ಕೆ ಕಾರಣ ಕೇಳಿದಾಗ ತನ್ನ ಅನಾರೋಗ್ಯದ ಬಗ್ಗೆ ತಿಳಿಸಿದನು. ಅವರ ಜೊತೆ ಮಾತಾಡಿ ಫೋನ್ ಇಟ್ಟವನೇ ಬೇರೆ ನಂಬರಿಂದ ಬಂದಿದ್ದ ಎರಡು ಮಿಸ್ ಕಾಲನ್ನು ನೋಡಿ ವಾಪಸ್ ಕರೆ ಮಾಡಿದ. ಸರ್ ಎಂಬ ನಂಬರಿಂದ ಬಂದ ಕಾಲ್ ನೋಡಿ ಮೊದಲು ಮಾತನಾಡಲು ಹಿಂಜರಿದಳು. ಕಾಲ್ ಕಟ್ಟಾಗಿ ಮತ್ತೊಮ್ಮೆ ಬಂದಾಗ ರಿಸೀವ್ ಮಾಡಿದವಳೆ ಸರ್ ಅಂದಳು ಮೆಲುವಾಗಿ. ಅವಳ ಧ್ವನಿ ತಕ್ಷಣ ಗೊತ್ತಾಗಿತ್ತು ಅವನಿಗೆ. ಅವಳೇ ಕರೆ ಮಾಡಿದ್ದು ನಿಜಕ್ಕೂ ಅವನಿಗೆ ಅಚ್ಚರಿ, ಖುಷಿಯಾಗಿತ್ತು. ಹೇಳಿ ಭಕ್ತಿ, ಕಾಲ್ ಮಾಡಿದ್ದೀರಾ, ಏನಾದರೂ ಮಾತಾಡಬೇಕಿತ್ತಾ ಅಂದಾಗ ಅವಳಿಗೆ ಏನು ಮಾತನಾಡಬೇಕು ಅಂತಾನೆ ಗೊತ್ತಾಗುತ್ತಿರಲಿಲ್ಲ. ಸರ್ ಅದು ರಜೆ, ನಾಗರಾಜ್ ಸರ್ ನಂಬರ್ ಅಂತ ತಡವರಿಸಿ ಹೇಳಿದಾಗ ಅದೇನು ಅಂತ ಸರಿಯಾಗಿ ಹೇಳಿ, ಯಾಕೆ ಭಯಪಡ್ತೀರಾ, ನಾನೇನು ನಿಮ್ಮ ಕಣ್ಣಿಗೆ ಅಷ್ಟೊಂದು ಕೆಟ್ಟದಾಗಿ ಕಾಣ್ತಿದ್ದೀನಾ ಅಂದಾಗ ಇಲ್ಲ ಸರ್, ಅದು ನೀವು ಬಂದಿರಲಿಲ್ಲ ಅದಕ್ಕೆ ಅಂತ ಕೇಳಿದಾಗ ನನ್ನ ಮಿಸ್ ಮಾಡಿಕೊಂಡ್ರಾ ಅಂದನು.
ಹ್ಞೂ ಅಂದವಳೆ ಒಮ್ಮೆಲೆ ಹ್ಞೂ ಹ್ಞೂ ಅಂತ ಹೇಳಿದಳು. ಅವಳ ಮನಸ್ಸಿನ ತಳಮಳ ಅವನಿಗೆ ತಿಳಿಯಿತು. ಹುಷಾರಿರಲಿಲ್ಲ ರೀ, ಅದಕ್ಕೆ ಬಂದಿಲ್ಲ ಅಂದಾಗ, ಹೌದಾ, ಏನಾಯಿತು, ಹೇಗಿದ್ದೀರಾ ಅಂತ ಕೇಳಿದವಳ ಧ್ವನಿಯಲ್ಲಿ ಗಾಬರಿ ಗುರುತಿಸಿದ ಕಾರಣ, ಅಯ್ಯೋ ಏನೂ ಆಗಿಲ್ಲ ರೀ, ಸ್ವಲ್ಪ ಚಳಿ ಜ್ವರ ಸುಸ್ತು ಅಂದವನಿಗೆ, ಇವಾಗ ಹೇಗಿದ್ದೀರಾ, ಹಾಸ್ಪಿಟಲ್ಗೆ ಹೋಗಿದ್ರಾ ಅಂದಳು ಕಾಳಜಿಯಿಂದ. ಇವಾಗ ಓಕೆ ಅಂತ ಹೇಳಿದ. ಸರಿ ಸರ್, ರೆಸ್ಟ್ ಮಾಡಿ ಬಾಯ್ ಅಂತ ಹೇಳಿದಾಗ, ಹಲೋ ಭಕ್ತಿ, ಜ್ವರಕ್ಕೆ ಹಾಸ್ಪಿಟಲ್ಗೆ ಹೋಗೋಕೆ ಹೇಳಿದ್ರಿ, ಆದರೆ ಪ್ರೇಮ ಜ್ವರಕ್ಕೆ ಏನು ಮಾಡಬೇಕು ಅಂತ ಹೇಳಿಲ್ಲ ಅಂದಾಗ ಅವಳು ಏನು ಮಾತನಾಡದೇ ಇದ್ದಳು. ಹಲೋ ಅಂತ ಅವನು ಮತ್ತೊಮ್ಮೆ ಹೇಳಿದಾಗ ಹ್ಞೂ ಅಂದವಳೆ ನಾಳೆ ಸಿಗ್ತೀನಿ ಅಂತ ಹೇಳಿದಳು. ಇನ್ನು ಎಷ್ಟು ದಿನ ಕಾಯಿಸ್ತೀರಾ ಅಂದಾಗ ಮಾತನಾಡಬೇಕು, ನಾಳೆ ಎಲ್ಲಾದರೂ ಔಟ್ಸೈಡ್ ಸಿಗ್ತೀನಿ ಅಂದವಳೆ ಬಾಯ್ ಅಂತ ಹೇಳಿದಳು. ಸರಿ ಬಾಯ್ ಅಂತ ಹೇಳಿ ಕರೆ ಕಟ್ ಮಾಡಿದವನೇ ಅವಳ ನಂಬರನ್ನು ಚಿನ್ನು ಅಂತ ಸೇವ್ ಮಾಡಿಕೊಂಡಿದ್ದ. ಇತ್ತ ಕಡೆ ಬೆಂಗಳೂರು ಸೇರಿದವರೇ ಅವನ ಹಾಸ್ಟೆಲ್, ಕಾಲೇಜ್ ಎಲ್ಲ ನೋಡಿ ಅವನಿಗೆ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಅಭಿ ಸ್ನೇಹಿತನ ಮನೆಯಲ್ಲಿ ಅಂದು ಉಳಿದವರೇ ಆರ್ಯ ಜೊತೆ ಒಂದು ದಿನ ಇದ್ದು ಅಲ್ಲಿಂದ ಮರಳಿ ಬಂದಿದ್ದರು. ಕಾಲೇಜು, ಲೈಬ್ರರಿ, ಕ್ಯಾಂಟೀನ್ ಎಲ್ಲವೂ ಹೊಸದು. ಅಲ್ಲಿನ ಜನ, ಪರಿಸರ ಎಲ್ಲದಕ್ಕೂ ಹೊಂದಿಕೊಳ್ಳಲು ತುಂಬ ಸಮಯ ಬೇಕಿತ್ತು ಅವನಿಗೆ. ಹಾಸ್ಟೆಲ್ನ ರೂಮ್ಮೇಟ್ ನವೀನ್ ಬಿಟ್ಟರೆ ಹೆಚ್ಚಾಗಿ ಯಾರೂ ಫ್ರೆಂಡ್ಸ್ ಆಗಿರಲಿಲ್ಲ. ಇನ್ನು ಕಾಲೇಜಿನಲ್ಲಿ ಅಕ್ಕಪಕ್ಕ ಕುಳಿತುಕೊಳ್ಳುವವರನ್ನು ಬಿಟ್ಟರೆ ಜಾಸ್ತಿ ಯಾರನ್ನು ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ. ಅವನಿಗೆ ಕ್ಯಾಂಟೀನ್ ಊಟ, ಹಾಸ್ಟೆಲ್ ಊಟ ಅಡ್ಜಸ್ಟ್ ಆಗದೆ ಅದೆಷ್ಟು ಬಾರಿ ಹೊಟ್ಟೆ ಕೆಡಿಸಿಕೊಂಡಿದ್ದನೋ. ಆದರೆ ಅದನ್ನು ತನ್ನ ತಾಯಿ ಮುಂದೆ ಮಾತ್ರ ಹೇಳಲಿಲ್ಲ. ಕಾಲೇಜಿನಲ್ಲಿ ಯಾರಾದರೂ ಇಬ್ಬರು ಹುಡುಗಿಯರು ಜೊತೆಯಾಗಿ ಹೋದಾಗ, ಹುಡುಗರು ಹುಡುಗಿಯರ ಗುಂಪಲ್ಲಿ ಹೋದಾಗ, ಮೂರು ಜನ ಸ್ನೇಹಿತರ ಜೊತೆಯಲ್ಲಿ ಓಡಾಡೋದು ನೋಡಿದಾಗ ಅವನಿಗೆ ಅವನ ಸ್ನೇಹಿತರು ನೆನಪಾಗುತ್ತಿದ್ದರು. ಕಾಲೇಜಿನಲ್ಲಿ ಅವನೊಡನೆ ಕಳೆದ ದಿನಗಳನ್ನು ನೆನೆದುಕೊಳ್ಳುತ್ತಿದ್ದ. ಮೊದಮೊದಲು ಚೆನ್ನಾಗಿ ಇದ್ದ ಬೆಂಗಳೂರು ಜೀವನ ದಿನ ಕಳೆದ ಹಾಗೆ ತನ್ನೊಳಗಿನ ಇನ್ನೊಂದು ಮುಖವನ್ನು ತೋರಿಸಿತು. ಇಲ್ಲಿನ ಟ್ರಾಫಿಕ್, ಬ್ಯುಸಿ ಜೀವನ, ಒಂದು ಕ್ಷಣ ಕೂಡ ಇಂಪಾರ್ಟೆಂಟ್ ಅಂತ ಡ್ಯೂಟಿಗಳಿಗೆ ಹೋಗುತ್ತಿದ್ದ ಜನ, ಯಾವಾಗ ಏನು ಅಂತ ಗೊತ್ತಿಲ್ಲದೆ ಒಂದೇ ದಿನ ಬಿಸಿಲು, ಮಳೆ, ಚಳಿಯನ್ನು ತೋರಿಸುತ್ತಿದ್ದ ಸಿಲಿಕಾನ್ ಸಿಟಿ ನಿಜವಾಗಿಯೂ ಆರ್ಯನಿಗೆ ಪೂರ್ತಿ ಒಂಟಿ ಎಂಬ ಭಾವಕ್ಕೆ ನೂಕಿತ್ತು. ಮನಸ್ಸಿಗೆ ತುಂಬ ನೋವು ಅನಿಸಿದಾಗ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಸಾಕಾಗುವಷ್ಟು ಮಾತನಾಡುತ್ತಿದ್ದ. ಅವನ ಹುಡುಗಿ ಜೊತೆ ಮಾತನಾಡಲು ಫೋನ್ ಮಾಡಿದಾಗೆಲ್ಲ ಬ್ಯುಸಿ ಬ್ಯುಸಿ ಬರುತ್ತಿದ್ದಾಗ ಅವನಿಗೆ ಕೆಟ್ಟ ಕೋಪ ಬರುತ್ತಿತ್ತು. ನಂತರ ಅವಳು ಹೇಳುತ್ತಿದ್ದ ಕತೆಗೆ ಹೂಗುಟ್ಟಿದವನೇ ಅವಳೊಡನೆ ಮಾತನಾಡಿದಾಗ ಸ್ವಲ್ಪ ನೆಮ್ಮದಿ ಅನಿಸಿದರೂ ಮತ್ತೆ ಅದೇ ಒಂಟಿ ಭಾವ. ಬೆಂಗಳೂರಿಗೆ ಬಂದು ಎರಡು ಮೂರು ತಿಂಗಳು ಕಳೆದರೂ ಅವನಿಗೆ ಹೇಳಿಕೊಳ್ಳುವಂಥ ಯಾವ ಸ್ನೇಹಿತರು ಸಿಗಲಿಲ್ಲ. ಇದ್ದ ಸ್ನೇಹಿತರು ಅವರ ದಾರಿಯಲ್ಲಿ ಎಷ್ಟೇ ಬ್ಯುಸಿ ಇದ್ದರೂ ದಿನಕ್ಕೆ ಒಂದು ಸಲವಾದರೂ ಫೋನಲ್ಲಿ ಮಾತನಾಡುತ್ತಿದ್ದರು. ಅಶೋಕ್ ಹಾಗೂ ಭವ್ಯಾಗೆ ಒಂದೇ ಕಡೆ ಕೆಲಸ ಸಿಕ್ಕಿತು. ಇನ್ನು ಮೋಹಿತ್ ಅವನು ಅದೇ ಊರಿನಲ್ಲಿ ಓದು ಮುಂದುವರಿಸಿದ್ದ. ಎಲ್ಲರ ಜೀವನ ಒಂದೊಂದು ದಾರಿಯಲ್ಲಿ ನಿಧಾನಕ್ಕೆ ನಡೆಯುತ್ತಿತ್ತು. ಆದರೆ ವೇಗವಾಗಿ ಸಾಗುತ್ತಿದ್ದಿದ್ದು ಮಾತ್ರ ಭಕ್ತಿಯ ಬಾಳಲ್ಲಿ. ಅವಳ ಜೀವನದ ದಿಕ್ಕು ಸಂಪೂರ್ಣ ಬದಲಾಗುವುದರಲ್ಲಿ ಇತ್ತು. ಅಂದು ಕರ್ಣ ಜೊತೆ ಫೋನಲ್ಲಿ ಮಾತನಾಡಿದ ಮರುದಿನ ಅವಳು ಆಫೀಸ್ನಲ್ಲಿ ಅವನನ್ನು ಭೇಟಿಯಾಗಲು ನೋಡಿದಳು. ಆದರೆ ಅವನು ಎರಡು ದಿನ ಬಾರದಕ್ಕೆ ತುಂಬ ಕೆಲಸಗಳು ಪೆಂಡಿಂಗ್ ಇದ್ದವು. ಮೀಟಿಂಗ್, ಪ್ರಾಜೆಕ್ಟ್ ಅಂತ ಬ್ಯುಸಿ ಇದ್ದವನು ಅವಳ ಕೈಗೆ ಸಿಕ್ಕಿರಲಿಲ್ಲ.
ಒಂದು ದಿನ ಮಧ್ಯಾಹ್ನ ತನ್ನ ಕ್ಯಾಬಿನ್ಗೆ ಬಂದವಳನ್ನು ನೋಡುತ್ತಾ, ಹೇಳಿ ಏನು ಬಂದಿದ್ದು ಅಂತ ನಗುತ್ತಾ ಹೇಳಿದಾಗ ಅವನಿಗೆ ಹೇಗೆ ಹೇಳುವುದು ಅಂತ ಗೊಂದಲ ಮುಖ ಮಾಡಿ ಚಡಪಡಿಸುತ್ತಾ ನಿಂತಿದ್ದವಳನ್ನು ಏನಾದರೂ ಹೇಳಬೇಕಿತ್ತ ಅಂದನು. ಇಲ್ಲ ಅಂತ ಹೇಳಿದಳು. ಏನಾದರೂ ಮಾತಾಡಬೇಕಿತ್ತ ಅಂದಾಗ ಹೌದು ಅಂತ ತಲೆ ಆಡಿಸಿದಾಗ ಹೇಳಿ ಏನು ಅಂದನು. ಅವನಿಗೆ ಪದೇ ಪದೇ ಪ್ರೀತಿ ಬಗ್ಗೆ ಮೇಲೆ ಬಿದ್ದು ಕೇಳಿದಾಗ ನನ್ನ ಬಗ್ಗೆ ಎಲ್ಲಿ ತಪ್ಪು ತಿಳಿಯುತ್ತಾಳೋ ಅಂದು ಪ್ರೀತಿ ವಿಷಯವನ್ನು ಕೇಳಲಿಲ್ಲ. ಅದು ಅದು ಅಂತ ರಾಗ ತೆಗೆದವಳಿಗೆ ಪರ್ಸನಲ್ ವಿಷಯನ ಅಂದಾಗ ಹ್ಞೂ ಅಂದಳು. ಅವನಿಗೆ ಇವಾಗ ಏನು ಹೇಳುವಳು ಎಂಬ ಭಯ. ಆದರೆ ಅವಳು ಹೇಳಲು ಭಯಪಡುತ್ತಿದ್ದಳು. ಅವಳು ಏನು ಹೇಳದೆ ನಿಂತಿದ್ದು ನೋಡಿ ಅನುಮಾನದಿಂದ ಅವಳ ಹತ್ತಿರ ಬಂದು ನಿಂತವನೇ ಒಪ್ಪಿಗೆ ಇಲ್ವಾ ಅಂತ ಕೇಳಿದಾಗ ಧೈರ್ಯ ತೆಗೆದುಕೊಂಡವಳೆ ಇದೆ ಅಂದಳು. ಅವಳ ಮಾತು ಕೇಳಿ ನಿಜವಾಗಿಯೂ ಅಂದವನೇ ಖುಷಿಯಲ್ಲಿ ಅವಳ ಕೈ ಹಿಡಿದು ನಿಜ ಹೇಳ್ತಿದ್ದೀರಾ ಅಂದಾಗ ತಲೆ ತಗ್ಗಿಸಿ ಹ್ಞೂ ಅಂತ ತಲೆ ಆಡಿಸಿದಳು. ಅವನಿಗೆ ಅವಳನ್ನು ಎತ್ತಿಕೊಂಡು ಮೂರು ಸುತ್ತು ತಿರುಗಿಸುವ ಆಸೆಯಾಗಿತ್ತು. ಆಫೀಸ್ ಅಲ್ಲದೆ ಬೇರೆ ಜಾಗ ಆಗಿದ್ದರೆ ಹಾಗೆ ಮಾಡುತ್ತಿದ್ದ. ಯುದ್ಧ ಗೆದ್ದಷ್ಟೇ ಖುಷಿಪಟ್ಟಿದ್ದ. Thank you thank you so much Bhakti ಅಂತ ಹೇಳಿದ್ದವನ ಮುಖ ನೋಡಿ ನಾಚಿಕೆಯಿಂದ ಏನು ಮಾತನಾಡುವುದು ತಿಳಿಯದೆ ಹೋಗ್ತೀನಿ ಅಂತ ಹೊರಗೆ ಬಂದವಳೇ ಕೆಲಸದ ಕಡೆ ಗಮನ ಹರಿಸಿದಳು. ಇತ್ತ ಕಡೆ ಈ ದಿನ ಸೂಪರಾಗಿರಬೇಕು ಅಂತ ಅಂದುಕೊಂಡವನೇ ಅಲ್ಲಿಂದ ಹೊರಗೆ ಹೋಗಿದ್ದ. ಅವನು ಹೊರಗಡೆ ಬಂದಿದ್ದು ನೋಡಿದಳು. ಅವನು ಇವಳ ಮುಖ ನೋಡುತ್ತಾ ನಗುತ್ತಾ ಹೋದ. ಹೊರಗೆ ಬಂದವನೇ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೋಗ್ತಿದ್ದೀನಿ, ಸಂಜೆ ಅದೇ ಕಾಫಿ ಡೇಯಲ್ಲಿ ಸಿಗ್ತೀನಿ, ಅಲ್ಲಿಗೆ ಬನ್ನಿ ಅಂತ ಫೋನ್ ಮಾಡಿ ಹೇಳಿದಾಗ ಸರಿ ಅಂದಿದ್ದಳು. ಬೇಗ ಕೆಲಸ ಮುಗಿಸಿ ಅವನು ಹೇಳಿದ ಜಾಗಕ್ಕೆ ಹೋಗಲು ಆತರ ತೋರಿದಳು ಭಕ್ತಿ. ಅವಳಿಗೆ ಗೊತ್ತಿಲ್ಲದೆ ಮುಂದೆ ತನ್ನ ನೋವಿನ ದಿನಗಳಿಗೆ ಮುನ್ನುಡಿ ಬರೆಯಲು ಸಜ್ಜಾಗಿದ್ದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.